ಎಲ್ಲರಿಗೂ ನಮಸ್ಕಾರ. ಈಗ ಮಾನ್ಯ ಪಾಟೀಲ್ ಸರ್ ಹೇಳಿದಂತೆ ಸ್ವಲ್ಪ ಏನೋ ಸವಿಸ್ತಾರವಾಗಿ ತಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಮೊದಲನೇದಾಗಿ ಮಾನ್ಯ ರಾಹುಲ್ ಗಾಂಧಿ ಅವರು ನಿನ್ನೆ ಪ್ರೆಸ್ ಮೀಟ್ ಮಾಡಾದ ನಂತರ ನಮ್ಮ ಎಲೆಕ್ಷನ್ ಕಮಿಷನ್ದವರು ಹೇಗೆ ಬಿಂಬಿಸ್ತಾ ಇದ್ದಾರೆ ಅಂದರೆ, ಈ ಮತ ಕಳ್ತನ ಏನಾಗಿದೆ ಅಥವಾ ಆಗಬಹುದಾಗಿತ್ತು ಅದು ಅವರೇ ಕಂಡು ಹಿಡಿದ್ರು ಅಂತ. ಅವರ ಒಂದು ಆ್ಯಕ್ಷನ್ಸಿಂದ, ಅವರ ಒಂದು ಏನು ವಿಜಿಲೆನ್ಸಿಂದ ಇದು ಏನು ಮತದಾರರ ಪಟ್ಟಿಯಿಂದ ಈ ವೋಟರ್ಸ್ನ ಡಿಲೀಟ್ ಮಾಡೋ ಪ್ರಕ್ರಿಯೆ ಏನಿದೆ ಅದು ನಿಂತು ಅವರು ಅವ್ರು ನಿಲ್ಲಿಸಿದ್ದು ಅಂತ ಹೇಳ್ತಾರೆ. ಅದು ಫಸ್ಟು ಶುದ್ಧ ಸುಳ್ಳು. ಇದು ಫೆಬ್ರವರಿ ಹನ್ನೊಂದನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ಮೂರು ಕಲಬುರಗಿನಲ್ಲಿ ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು, ನಾನು ಮತ್ತು ನಮ್ಮ ಮುಖಂಡರು ಮಾಡಿದಂಥ ಪ್ರೆಸ್ ಕಾನ್ಫರೆನ್ಸ್. ಭಾಳ ಸ್ಪಷ್ಟವಾಗಿ ಇಲ್ಲಿ ಬಿ ಆರ್ ಪಾಟೀಲ್ ಸಾಹೇಬರು ಹೇಳ್ತಾ ಇದ್ದಾರೆ, ಆರು ಸಾವಿರದ ಆರುನೂರ ಎಪ್ಪತ್ತು ಫೇಕ್ ಅಪ್ಲಿಕೇಶನ್ಸು ಆನ್ಲೈನು ಡಿಲೀಷನಿಗೆ ರಿಕ್ವೆಸ್ಟ್ ಬಂದಿದೆ ಅಂದ್ಬಿಟ್ಟು. This is in February eleven twenty twenty three. ಅದಾದ ನಂತರ ಫೆಬ್ರವರಿ ಟ್ವೆಂಟಿಯತ್, ಇದು ನನ್ನ ಲೆಟರ್ ಹೆಡ್, ನಿಮಗೂ ಎಲ್ಲ ಕಳಿಸ್ಕೊಡ್ತೀವಿ. In my capacity as chairman of communications of Karnataka Pradesh Congress Committee, ನಾವು ಚೀಫ್ ಎಲೆಕ್ಷನ್ ಕಮಿಷನ್ ನ್ಯೂ ಡೆಲ್ಲಿಗೆ ಬರೆದಿರುವಂಥ ಪತ್ರ, ಕಂಪ್ಲೇಂಟ್ ಕಾಪಿ. ಇದರಲ್ಲಿ ಸಿಗ್ನೇಟ್ರೀಸ್ ಇರೋದು ಮಾನ್ಯ ಬಿ ಆರ್ ಪಾಟೀಲ್ ಸಾಹೇಬರು, ನಾನು ಮತ್ತು ರಮೇಶ್ ಬಾಬು ಅವರು. ಇಲ್ಲಿ we have alleged how systematically unwittingly people are being deleted from the voter list. ಭಾಳ ಸ್ಪಷ್ಟವಾಗಿ ನಾವು ಇದು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹೇಳ್ತಾರೆ. ಇದು ಎಫ್ ಐ ಆರ್ ಕಾಪಿ. ಯಾರ್ದು ಎಫ್ ಐ ಆರ್ ಕಾಪಿ ಇದು? ಇದು ಅವಾಗಿನ A C, Kalaburagi A C Mamata ಅನ್ನೋರು ಎಫ್ ಐ ಆರ್ ಫೈಲ್ ಮಾಡ್ತಾರೆ. ಎಫ್ ಐ ಆರ್ ಹೇಗೆ ಫೈಲ್ ಮಾಡ್ತಾರೆ ಅಂದರೆ, ಎಸ್ ರಿಟರ್ನಿಂಗ್ ಆಫೀಸರ್ ಅವಾಗ ನಾವು ಇಲ್ಲಿ ಚುನಾವಣೆ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಾದ್ಮೇಲೆ, ಲೋಕಲಲ್ಲಿ ಪಾಟೀಲ್ ಸಾಹೇಬರು ಒತ್ತಡ ತಂದಮೇಲೆ, ನಾವು ಧರಣಿ ಕೊಡ್ತೀವಿ ಅಂತ ಅವರಿಗೆ ನಾವು ಒತ್ತಾಯ ಮಾಡಿದಾಗ, ಆವಾಗ ಅಂದಿನ returning officer A C Kalaburagi ಅವರು ಒಂದು ಎಫ್ ಐ ಆರ್ ದಾಖಲು ಮಾಡ್ತಾರೆ. ಇಲ್ಲಿ ಭಾಳ ಸ್ಪಷ್ಟವಾಗಿ ಏನು ಹೇಳ್ತಾರೆ ಅಂದರೆ, ಶ್ರೀ ಬಿ ಆರ್ ಪಾಟೀಲ್ ಅವರು ಮಾಜಿ ಶಾಸಕರು, ಆಳಂದದವರು, ಮಾನ್ಯ ಕೇಂದ್ರ ಚುನಾವಣೆ ಆಯೋಗ ರವರಿಗೆ ಆಳಂದ್ ವಿಧಾನಸಭಾ ಮತಕ್ಷೇತ್ರದಲ್ಲಿ ಎರಡುನೂರ ಐವತ್ತಾರು ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಬರುವ ಆರು ಸಾವಿರದ ಆರುನೂರ ಎಪ್ಪತ್ತು ಮತದಾರರನ್ನು ಮತದಾರರ ಪಟ್ಟಿಯಿಂದ ಅನಧಿಕೃತವಾಗಿ ಕೈ ಬಿಡಲಾಗಿದೆ ಎಂದು ದೂರು ಸಲ್ಲಿಸಿದ ಮೇರೆಗೆ.
It is there. It is this is a government document. F I ಆರ್ನಲ್ಲಿ ಕೊಟ್ಟಿದ್ದಾರೆ, ಬಿ ಆರ್ ಪಾಟೀಲ್ ಸಾಹೇಬ್ರ ದೂರಿನ ಆಧಾರದ ಮೇಲೆ ಆಗಿರೋದು.
ಡೇಟ್ ಯಾವಾಗ?
ಮೇಲ್ನೋಟಕ್ಕೆ ಹೇಳ್ತೀನಿ ಹೇಳ್ತೀನಿ ಸರ್.
Date date
ಮೇಲ್ನೋಟಕ್ಕೆ ಇದರ ಎಫ್ ಐ ಆರ್ನಲ್ಲಿ ಏನು ಹೇಳ್ತಾರೆ, this is on twenty one two twenty twenty three. I will say ಎಲ್ಲ ದಾಖಲೆಗಳು ನಿಮಗೆ ತಲುಪಿಸ್ತೀವಿ ನಾವು. ಮೇ ಇಲ್ಲಿ ರಿಟರ್ನಿಂಗ್ ಆಫೀಸರ್ ಏನು ಹೇಳ್ತಾರೆ ಅಂದರೆ, ದೂರು ನೀಡಾದಮೇಲೆ ನಾವು ಒಂದು ಪ್ರಾಥಮಿಕ ತನಿಖೆ ಮಾಡಿದಾಗ ಮಾನ್ಯ ಬಿ ಆರ್ ಪಾಟೀಲ್ ಅವರು ಹೇಳಿದ್ದು ನಿಜ. Out of six thousand one hundred and eighteen that were investigated randomly, only twenty four were found to be genuine cases. Five thousand nine hundred and ninety four votes ಏನಿದೆ ಅದು ಯಾರು ಕೂಡ ಅಪ್ಲೈ ಮಾಡಿಲ್ಲ, ಅವ್ರ ಹೆಸರಲ್ಲಿ ಬೇರೆಯವರ ಅಪ್ಲಿಕೇಶನ್ ಹಾಕಿರೋದು, ಫೋರ್ಜರಿ ಅಂತ ಬರೆದಿದ್ದಾರೆ ಸರ್.
ಸುರಿದ್ರಿ ಅಂತ ಬರೆದಿದ್ದಾರೆ.
ಅವರು ಭಾಳ ಸ್ಪಷ್ಟವಾಗಿ ಹೇಳ್ತಾರೆ, ಹೇಗಾಯಿತು ಏನಾಯಿತು ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ನಾವು ಎಫ್ ಐ ಆರ್ ಮಾಡ್ತಾ ಇದ್ದೀವಿ ಅಂತ. ಎಫ್ ಐ ಆರ್ ಆದಮೇಲೆ ತನಿಖೆ ಆಗುತ್ತೆ.
ಅದು ಕಾಪಿ.
ತನಿಖೆ, yes, I will give you everything sir. F I R ಆದ ತನಿಖೆ ಆದ್ಮೇಲೆ ತನಿಖೆ ಆದಾಗ ಭಾಳ ಸ್ಪಷ್ಟವಾಗಿ ತನಿಖಾ ಅಧಿಕಾರಿಗಳು ಏನು ಹೇಳ್ತಾರೆ ಅಂದರೆ, ನಾವೆಲ್ಲರಿಗೂ ಕರೆದು ಮಾತನಾಡಿದ್ದೇವೆ, ಅವರಿಗೂ ಕೂಡ ಗೊತ್ತಿಲ್ಲ ಹೇಗೆ ಅವ್ರದ್ದು ಹೆಸರು ನೋಂದಣಿ ಆಗಿದೆ, ಮತ್ತು ನೋಂದಣಿ ಕೆಲವು ಜನ ಬಿ ಎಲ್ ಒಗಳಿಗೂ ನಾವು ಕೇಳಿದಾಗ ಅವ್ರಿಗೆ ಕೂಡ ಗೊತ್ತಿಲ್ಲ. ನಾವು ಸ್ವಲ್ಪ ಟೆಕ್ನಿಕಲಿ ಇನ್ವೆಸ್ಟಿಗೇಟ್ ಮಾಡಿದಾಗ ಕೆಲವು ಮೊಬೈಲ್ ನಂಬರ್ ಸಿಕ್ಕಿವೆ. ಆ ಮೊಬೈಲ್ ನಂಬರ್ಗಳ ಮೂಲ ಬಿಹಾರು, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಗುಜರಾತು ಇತ್ಯಾದಿ. ಅದು ಅದ್ರ ಬಗ್ಗೆ ನಾವು ಹೆಚ್ಚು ತನಿಖೆ ನಡೆಸಬೇಕಾಗಿದೆ. ಅವ್ರೇನು ಹೇಳ್ತಾರೆ, ನಮಗೆ ಈ ಡಿವೈಸ್ I ಡಿಗಳಿರ್ಬೋದು, I P I ಅಡ್ರೆಸ್ಗಳಿರ್ಬೋದು, destination I ಪಿಗಳಿರ್ಬೋದು, logins ಇರ್ಬೋದು, ಒ ಟಿ ಪಿ ಎಲ್ಲಿಂದ ಸೃಷ್ಟಿಯಾಗಿದೆ ಅಂತ ನಮಗೇನಾದರೂ ಕೊಟ್ಟರೆ ನಾವು ತನಿಖೆಯನ್ನು ಮುಂದುವರಿಸ್ಬೋದು ಅಂತ. ನಿನ್ನೆ ಸಿ ಇ ಅವರೇನು ಹೇಳ್ತಾರೆ, ಚುನಾವಣೆ ಆಯೋಗದವರು, ಇಲ್ಲ ನಾವು ಎಲ್ಲ ಮಾಹಿತಿಯನ್ನು ನಾವು ಕೊಟ್ಬಿಟ್ಟಿದ್ದೀವಿ ಅಂತ. ಹೇಗೆ ಕೊಟ್ಟಿದ್ದಾರೆ ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಯಾವ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅದನ್ನು ಕ್ಲಾರಿಟಿ ಕೊಟ್ಬಿಡ್ಲಿ ನಮಗೆ. ಹದಿನೆಂಟು ಪತ್ರಗಳು ಬರೆದಿದ್ದಾರೆ ಹದಿನೆಂಟು ತಿಂಗಳಲ್ಲಿ, ಒಂದಕ್ಕೂ ಕೂಡ ಕವಡೆ ಕಾಸು ಕಿಮ್ಮತ್ತು ಕೊಟ್ಟಿಲ್ಲ ಇವರು. ಇದು ನೋಡಿ, ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದು cyber crime division writes to chief election officer. ಏನಂತ ಬರೀತಾರೆ ಅಂದರೆ, To direct the concerned subject to direct the concern to provide relevant information for purpose of investigation. ಏನು ಕೇಳ್ತಾರೆ ಇದರಲ್ಲಿ? During the course of investigation, the I P logs are provided. On perusal of the destination I P and destination the port are missing. Therefore, it is requested to direct the concerned to provide the same, also provide the information document related to below mentioned queries. Queries ಏನಿದೆ? ಐದು ಕ್ವೇರಿಗಳು ಕೇಳಿದ್ದಾರೆ. ಒಂದನೇದು, whether O T P multi slash multifactor authentication facility is adopted by N V S N V S P and V H A apps platform. Two, whether O T P authentication facility is extended to upload applications, if so, provide details. Three, if authentication like O T P is existed, whether O T P will be sent to mobile number used for login or mobile number provides in the form by applicant or both. Four, provide the certificate U S sixty-five B uh, uh, P F Indian Evidence Act eighteen seventy-two by the person holding lawful control user from where the logs were created during the activities and generated to produce before L E A. Further, the Honorable Supreme Court held that sixty-five B certificate is mandatory for admissibility of electronic device in the secondary form as evidence. In the judgment Arjun uh, Pandit Rao Kotar versus Kailash uh, Kushan Rao on July fourteenth, twenty twenty. Number five, direct the concern to arrange a presentation with respect to the allegation made and step-by-step usage of N V S P, V H A and Garuda apps from voter slash public perspective to the investigation teams. Hence, it is requested to direct concern to provide the details for purpose of investigation. ಬಹಳ ಸ್ಪಷ್ಟವಾಗಿ ಕೇಳ್ತಾ ಇದ್ದಾರೆ ಇಲ್ಲಿ. I P addresses ಎಲ್ಲಿದೆ, ಡಿವೈಸ್ I ಡಿಸ್ ಎಲ್ಲಿದೆ, ನಿಮಗೆ ಡೆಸ್ಟಿನೇಷನ್ I ಪಿಗಳು ಎಲ್ಲಿ ಯಾರ್ದಿದೆ. ಆಮೇಲೆ ಸುಪ್ರೀಂ ಕೋರ್ಟ್ ಆದೇಶವನ್ನು ಕೂಡ ಅವರು ಕೋಟ್ ಮಾಡಿ ಹೇಳಿದ್ದಾರೆ. As per Supreme Court guidelines, you are duty bound to provide this evidence. ಏನು ಉತ್ತರ ಇಲ್ಲ. ಇಲ್ಲಿ ನೋಡಿ, ಇವ್ರು ಕೊಟ್ಟಿದ್ದಾರೆ ಅಂತ ಹೇಳ್ತಾರಲ್ಲಪ್ಪ ಕರ್ನಾಟಕ ಚುನಾವಣೆ ಆಯೋಗದವರು. ಮತ್ತು ಇದ್ಯಾರ ಪತ್ರ? ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು. ಇದನ್ನು ತಲುಪಿಸ್ತೀವಿ. Office of Chief Electoral Officer ಬರೀತಾರೆ, to the Principal Secretary, Election Commission of India, Nirvachan Sadan, Ashok Road. ಅವರು ತಮ್ಮ ಸಬ್ಜೆಕ್ಟ್ನಲ್ಲಿ ಯಾವ್ಯಾವ ಲೆಟರ್ಗಳು ಬ ಉಲ್ಲೇಖಿಸಿದ್ದಾರೆ ಅಂತ ಹೇಳ್ತಾರೆ. Twenty nine zero twenty twenty three, twenty one zero two twenty twenty three, thirty zero three twenty twenty three, twenty nine zero four twenty twenty three, thirty zero four twenty twenty three, thirty zero five twenty twenty three, twelve zero six twenty twenty three, twenty one zero six twenty twenty three, seventeen zero seven twenty twenty three, twenty six zero seven twenty twenty three, Zero three zero eight twenty twenty three, eighteen zero eight twenty twenty three, eighteen zero eight twenty twenty three ಮತ್ತು twenty three eight twenty twenty three ಮತ್ತು one two twenty twenty five, nineteen one twenty twenty four. ಇಷ್ಟೆಲ್ಲ ಲೇ ಪತ್ರ ವ್ಯವಹಾರ ಆಗಿದೆ. With reference to the above subject, copy to the letter of Deputy Superintendent of Police C I D, Bengaluru referred above is enclosed. The investigating officer has requested to provide info, to provide certain information related to case bearing crime number twenty-six twenty-three registered in Aland Police Station related to submission of online application for delivery, deletion of names in Aland Assembly constituency. The investigating officer has also requested to provide certificate U S sixty-five B of the Indian Evidence Act eighteen seventy-two by the person holding lawful control slash user from where the logs were created during the activities generated to produce before L E A. Yours faithfully, Joint Chief Election Commission, Joint Chief Electoral Officer. ಇದು ಯಾರ ಆಫೀಸರ್ ಇಂದ, ಯಾರಿಂದ ಹೋಗಿರೋದು ಸ್ವಾಮಿ? ಚುನಾವಣೆ ಆಯೋಗ ಕರ್ನಾಟಕ. ಏನ್ ಸುಳ್ಳು ಹೇಳ್ತಾ ಇದ್ದೀರಾ ರೀ ನೀವು? ಎಲ್ಲ ಕೊಟ್ಟಿದ್ದೀರಾ ಅಂದ್ರೆ ನೀವ್ ಯಾಕೆ ಲೆಟರ್ ಬರ್ದಿದ್ದೀರಾ? Whose letter is this? B R Patil ಅವ್ರ ಲೆಟರ್ ಅಲ್ಲ, ರಾಹುಲ್ ಗಾಂಧಿ ಅವ್ರ ಲೆಟರ್ ಅಲ್ಲ, ಕಾಂಗ್ರೆಸ್ ಪಾರ್ಟಿ ಲೆಟರ್ ಅಲ್ಲ, ಚುನಾವಣೆ ಆಯೋಗದ ಲೆಟರು. ಯಾರಿಗೆ? ಕೇಂದ್ರ ಚುನಾವಣೆ ಆಯೋಗದ್ದು ಅವರಿಗೆ. Zero four zero two twenty twenty five, February fourth twenty twenty five. ಮತ್ತೆ ಹೇಳ್ತಾ ಇದ್ದೀರಾ ನಾವು ಕೊಟ್ಬಿಟ್ಟಿದ್ದೀವಿ ನಿಮಗೆ, ಎಲ್ಲನೂ ಸಾಕ್ಷಿ ಕೊಟ್ಟಿದ್ದೀವಿ, ಏನೇನು ಬೇಕು ಅಂತ. ಮತ್ತೆ ಇದ್ಯಾರು ಬರ್ದಿರೋದು? ನೀವೇ ಬರ್ದಿರೋದಲ್ಲ, ಚುನಾವಣೆ ಆಯೋಗದವರೇ ಬರ್ದಿರೋದು. ಮತ್ತೆ ನಿನ್ನೆ ಎಲೆಕ್ಷನ್ ಕಮಿಷನ್ ಅವ್ರದ್ದು ರೆಸ್ಪಾನ್ಸ್ ನೋಡಿದ್ರೆ ನನಗೆ ಆಶ್ಚರ್ಯ ಅನ್ಸುತ್ತೆ. ಅವ್ರಿಗೆ ಏನಾದರೂ ಸಾಮಾನ್ಯ ಪ್ರಜ್ಞೆ ಇದೆಯಾ? ನಿನ್ನೆ ರಾಹುಲ್ ಗಾಂಧಿ ಅವರು ಎಲ್ಲಾನ ಹೇಳಿದಾರ ವೋಟ್ ಡಿಲೀಟ್ ಮಾಡಲಿಕ್ಕೆ ಆನ್ಲೈನ್ ಅವಕಾಶ ಮಾಡಿಕೊಡ್ತಾ ಇದ್ದೀರಾ ಅಂತ. He never said that. ಅವ್ರೇನು ಹೇಳಿದ್ರು, ರಾಹುಲ್ ಗಾಂಧಿ ಅವರು ವೋಟ್ ಡಿಲೀಷನಿಗೆ ಫಾರ್ಮ್ ಸೆವೆನ್ ಅನ್ನ ದುರುಪಯೋಗ ಮಾಡ್ತಾ ಇದ್ದಾರೆ, ಫೋರ್ಜ್ ಮಾಡ್ತಾ ಇದ್ದಾರೆ, ಬೇರೆ ಯಾರೋ ನನ್ನ ಹೆಸರಲ್ಲಿ ಡಿಲೀಶ್ ನನ್ನ ಮತ ಮತವನ್ನು ಡಿಲೀಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದೀರಾ, ಅದು ಅದಕ್ಕೆ ಎವಿಡೆನ್ಸ್ ಕೊಟ್ಟಿದ್ದಾರೆ. ಮತ್ತು ನೀವೇ ತಾನೇ ಒಪ್ಕೊಂಡಿರೋದು, ಬಿ ಎಲ್ ಒಗಳಿಗೆ ಗೊತ್ತಿಲ್ಲ ಏನು ಗೊತ್ತಿಲ್ಲ ಅಂದ್ಬಿಟ್ಟು. You yourself have filed an F I R, your returning officer has filed an F I R, not the Congress party. Your returning officer has told that five thousand nine hundred ninety-four votes were pushed to delete illegally. ಇವತ್ತು ನನಗೆ ಆಶ್ಚರ್ಯ ಆಗ್ತದೆ ಇವರು ಹೇಳ್ತಾ ಇರೋದು. ನಿಮ್ಮ ಅಧಿಕಾರಿನೇ ಕಂಪ್ಲೇಂಟ್ ಕೊಟ್ಟಿರೋದು, ಅಧಿಕ ಅನಧಿಕೃತ ಚಟುವಟಿಕೆ ನಡೀತಾ ಇದೆ ಅಂತ. ಅದನ್ನು ನೀವು ಇನ್ವೆಸ್ಟಿಗೇಟ್ ಮಾಡೋದು ಬಿಟ್ಟು ಇದು ಏನು ರಾಹುಲ್ ಗಾಂಧಿ ಅವ್ರ ಮಾತನ್ನು, ಬಿ ಆರ್ ಪಾಟೀಲ್ ಅವ್ರ ಮಾತನ್ನು ತಿರ್ಚೋದು ಪ್ರಯತ್ನ ಮಾಡ್ತಾ ಇದ್ದೀರಲ್ಲ ನೀವು. ಮತ್ತು ನೀವು ಯಾಕೆ ಲೆಟರ್ಗಳು ಬರಿತಾ ಇದ್ದೀರಾ ಇದಕ್ಕೆ? ಆಮೇಲೆ ಭಾಳ ಸ್ಪಷ್ಟವಾಗಿ ಅವ್ರು ಇನ್ನೊಂದೇನು ಹೇಳ್ತಾರೆ ಅಂದರೆ, ನಾವು ಎಲ್ಲನೂ ಕೂಡ ಎವಿಡೆನ್ಸು ನಾವು ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಿಗೆ ಕೊಟ್ಬಿಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಿಗೆ ನೀವೆಲ್ಲನೂ evidence investigating officers investigating agency ಕೊಟ್ಟಿದ್ದರೆ ಮತ್ತು ನೀವು ಯಾಕೆ ಬರೆದಿದ್ದೀರಾ ಪತ್ರ ಮತ್ತೆ?